ಅತ್ಯಂತ ಪ್ರಜ್ಞಾವಂತರು. ಜಿಲ್ಲಾ ಪಂಚಾಯತಿಯಲ್ಲಿ ಏನ್ ಮಾಡಬೇಕು, ವಿಧಾನಸಭಾ ಚುನಾವಣೆಯಲ್ಲಿ ಏನ್ ನೇತೃತ್ವ ವಹಿಸ್ಕೊಬೇಕು, ರಾಷ್ಟ್ರದ ಹಿತ ಬಂದಾಗ ಈ ಒಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ಬೇಕು, ತಾವು ಹೇಳ್ದಂಗೆ ಪ್ರಜ್ಞಾವಂತ ಮತದಾರರು. ಇವತ್ತು ಅಕ್ಕಿ ನಾನು ಕೊಟ್ಟೆ ಅಂತೇಳಿ ಗೌರವಾನ್ವಿತ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇದೆ. ನಾನು ದೇವರ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಅಗಳು ಅಕ್ಕಿ ಏನಾದ್ರು ಕೊಡ್ತಾ ಇದೆ ಅಂದ್ರೆ ಅದು ಮೋದಿಜಿಯವರ ಸರ್ಕಾರ. ಅವ್ರು ದುಡ್ಡು ಕೊಡ್ತಾ ಇದ್ದಾರೆ 34 ರೂಪಾಯಿ. ಅರೆ ಇವತ್ತು 34 ರೂಪಾಯಿಗೆ 60 ರೂಪಾಯಿ ಕೊಟ್ಟರು ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳೇ ಇವತ್ತು ಮತ್ತೆ 29 ರೂಪಾಯಿಗೆ ಒಳ್ಳೆ ಅಕ್ಕಿಯನ್ನ ಮತ್ತೆ ಬಡವರ ಮಧ್ಯೆ ವಿತರಣೆ ಮಾಡುವಂತ ಕಾರ್ಯ ನಿನ್ನೆ ಯಾರೋ ಕಾಂಗ್ರೆಸ್ ನಾಯಕರು ಯಾರೋ ಮತ್ತೊಮ್ಮೆ ಚುನಾವಣಾ ಸಮಿತಿ ಹೋಗಿ ಎಲೆಕ್ಷನ್ ಕಮಿಷನ್ ಹೋಗಿ ಅರ್ಜಿ ಹಾಕಿ ಅದನ್ನು ಕೂಡ ನಿಲ್ಲಿಸುವಂತ ಷಡ್ಯಂತ್ರವನ್ನು ನಿನ್ನೆ ಮಾಡಿದ್ದಾರೆ. ಯಾಕೆಂದ್ರೆ ಬರಗಾಲ ಇದೆ, ನೀರು ಸಿಗ್ತಾ ಇಲ್ಲ. ನೀರು ಆಹಾರ ವಿಚಾರ ಬಂದಾಗ ಈ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅನ್ನ ಇಟ್ಕೊಳ್ಳದೆ ಅದು ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕನ್ನೋ ಪ್ರಕ್ರಿಯೆ ಅದು. ಯಾಕಂದ್ರೆ ಗೊತ್ತಿಲ್ಲ, ದುರುದ್ದೇಶ ಅವ್ರದ್ದು, ರಾಜಕೀಯ ದುರುದ್ದೇಶದಿಂದ ಅಕ್ಕಿ ಕೊಡೋದು ಕೂಡ ನಿಲ್ಲಿಸೋ ಕೆಲಸ ಮಾಡಿದ್ದಾರೆ. ಸರಿ, ಹಿಂದೆ ಅನೇಕ ತಪ್ಪುಗಳನ್ನ ಒಂದೊಂದು ಚುನಾವಣೆಯಲ್ಲೂ ಕೂಡ ಅನುಭವಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇರುತ್ತೆ. ಆ ಹಿಂದಿನ ತಪ್ಪುಗಳ ಅನುಭವಗಳನ್ನು ಇಟ್ಕೊಂಡೇ ಇವತ್ತು ಈ ಬಾರಿ ಸರಿ ಮಾಡಿಕೊಂಡು ತಗೊಂಡಂತ ಕಾರ್ಯ ಇವತ್ತು ಸಂಘಟನೆಯಿಂದ ಆಗಿದೆ. ಮತ್ತೆ ಈ ಬಾರಿ ನಿಮ್ಮ ರಾಘಣ್ಣನೋ ಭೀಮಪ್ಪನೋ ತಿಮ್ಮಪ್ಪನ ನಮ್ಮ ಪ್ರಶ್ನೆ ಅಲ್ಲ. ನಡೀತಿರೋ ಮತದಾರ ದೇವರಿಗೆ ಅವ್ರ ಕಣ್ಮುಂದ್ ಕಾಣ್ತಿರೋ ಮೋದಿಜಿಯವ್ರು ಮಾತ್ರ, ಅವ್ರನ್ನ ಕಮಲದವ್ ಮಾತ್ರ. ಅದನ್ನ ನೋಡ್ಕೊಂಡು ಮತ ಹಾಕ್ತಾರೆ ಹೊರತು ಅಥವಾ ನನ್ನಂತ ವ್ಯಕ್ತಿ ಸರಿ ಇಲ್ಲ ಅಂದ್ರೆ ಕಿವಿ ಹಿಂಡಿ ತಿದ್ದೇಳುವಂತ ಕೆಲಸ ಕೂಡ ನಮ್ಮ ಮತದಾರರು ಆ ಸಂದರ್ಭದಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಪ್ರಯುಕ್ತನೇ ಇವತ್ತು ಅನೇಕ ಕ್ಷೇತ್ರದಲ್ಲಿ ಬದಲಾವಣೆ ಕೂಡ ಆಗಿದೆ.
ಸರ್, ಸಾಕಷ್ಟು ಅಭಿವೃದ್ಧಿ ಕಾಮಗಾರಿ.
ಇದು ಕೂಡ ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲಾ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂತವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.